ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv. ನಾನ್ ಸೃಷ್ಟಿ ನಾಯ್ಕ್. ನಗರಸಭೆಯಿಂದ ಕಟ್ಟಡ ಪರವಾನಗಿ ಸಿಗಬೇಕಾದರೆ ಏಜೆಂಟರ ಮೂಲಕವೇ ಹೋಗಬೇಕು. ಶಿರಸಿ ನಗರಸಭೆ ಆಡಳಿತ ಏಜೆಂಟರ ಮುಷ್ಟಿಯಲ್ಲಿದೆ ಎಂದು ನಗರಸಭೆ ಸದಸ್ಯ ಪ್ರದೀಪ್ ಶೆಟ್ಟಿ ಗಂಭೀರ ಆರೋಪ ಮಾಡಿದರು. ಅಟಲ್ಜಿ ಸಭಾಭವನದಲ್ಲಿ ಸೋಮವಾರ ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನ್ಗೇರಿ ಅಧ್ಯಕ್ಷತೆಯಲ್ಲಿ ಜರುಗಿದ ಸಾಮಾನ್ಯ ಸಭೆಯಲ್ಲಿ ಸದಸ್ಯರು ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು.
ಶಿರಸಿ ನಗರಸಭೆಯ ಸಾಮಾನ್ಯ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ವಿರೋಧ ಪಕ್ಷದ ನಾಯಕ ಪ್ರದೀಪ್ ಶೆಟ್ಟಿ, ಅಗತ್ಯ ದಾಖಲೆಗಳನ್ನು ಪೂರೈಸಿದ್ರೂ ಕಟ್ಟಡ ಪರವಾನಗಿಗೆ ಅನುಮತಿ ನಿರಾಕರಿಸುತ್ತಾರೆ ಎಂದು ಸಾರ್ವಜನಿಕರು ದೂರುತ್ತಿದ್ದಾರೆ. ನಗರಸಭೆ ಸದಸ್ಯನಾಗಿ ಸ್ವತಃ ನನಗೆ ಸಮಸ್ಯೆಯಾಗಿದೆ. ಏಜೆಂಟರ ಮೂಲಕ ಹೋದರೆ ಮಾತ್ರ ಅನುಮತಿ ಸಿಗ್ತಾ ಇದೆ. ನಗರಸಭೆ ಆಡಳಿತ ಏಜೆಂಟರ ಮುಷ್ಟಿಯಲ್ಲಿದೆ ಎಂದು ಅಧಿಕಾರಿಗಳ ವಿರುದ್ಧ ಹರಿಹಾಯ್ದರು.
ನನಗೆ ಗೌರವ ಧನ ಧನ ಕೊಟ್ಟಿದ್ದಾರೆ ನಗರಸಭೆಯವರು. ಆ ಗೌರವ ಧನನೇ ನಾನು ಅವರಿಗೆ ವಕೀಲರ ಫೀಸ್ ಅಂತ ಕೊಡ್ತೀನಿ.
ಇಲ್ಲ ಇಲ್ಲ ಸರ್, ಅಂತಿಮ ಆದೇಶ ಆಗಿದೆ, ಕೋರ್ಟಿನ ಆಗಿದೆ ಸರ್.
ಇವತ್ತು ಆಗ್ತದೆ ಹೇಳಿ, ಯಾಕಂದ್ರೆ ಅಲ್ಲಿ
ಅದು ಅದ್ರ ಪ್ರಕಾರ ಹೋಗ್ತೀವಿ ಸರ್ ಈಗ.
ಅಲ್ಲ, ಎರಡೂ ಬದಿ ಎಲ್ಲ ಒಂದಿಷ್ಟು ಸದಸ್ಯರು ಕರ್ಕೊಂಡು ಹೋಗಿ ಒಂದು
ಮೀಟಿಂಗ್ ಒಂದೂವರೆ ತಿಂಗಳಾಯ್ತು ಈಗ.
ಸರ್, ನಾನು ನಾನು ಸರ್ ನಾನು ಫಾಲೋ ಅಪ್ ಮಾಡ್ತಾ ಇದ್ದೀನಿ ಈಗ.
ಲಾಯರ್ ಮಾತಾಡ್ತಿರಲ್ಲ, ಯಾಕಾಗ್ತದೆ? ನಮ್ ನಮ್ಮ ವಾಹನಗಳು ತಗೊಂಡ್ ಬರ್ತೇವೆ ನಾವು.
ಇಲ್ಲ ಇಲ್ಲ, ನಾನು ಫಾಲೋ ಅಪ್ ಮಾಡ್ತಾ ಇದ್ದೀನಿ ಈಗ. ನಮ್ಮ ವಕೀಲರು ಮಾತಾಡಿದ್ದೀನಿ ಈಗ.
ಏನ್ ಫಾಲೋ ಅಪ್ ಆಗ್ತಾ ಉಂಟ್ರಿ?
ನೀವು ಫಾಲೋ ಮಾಡಿ.
ಹೋದ್ ಮೀಟಿಂಗ್ ಅಲ್ಲಿ ಅಷ್ಟೆಲ್ಲ ಗೌಜಾಗದೆ ನೀವು ಜೋರಾಗಿರಿ, ಕುತ್ಕೊಳ್ತೀರಿ.
ನ್ಯಾಯಾಲಯ ನ್ಯಾಯಾಲಯದ ಆದೇಶ ಪ್ರಕಾರ, ಮಾನ್ಯ ನ್ಯಾಯಾಲಯದ ಆದೇಶ ಪ್ರಕಾರ ಅಂತಿಮ ಆದೇಶ.
ಆ ಯಾವ ತರ ಮಾತಾಡ್ಬೇಕು ಎಲ್ಲ ಮಾತಾಡಿದ್ರಿ ನೀವು, ಮತ್ತೆ ಎಷ್ಟು ಅಸಹ್ಯ ಮಾಡಿಸ್ಕೊಳ್ತೀರಿ ನೀವು? ಆ ಒಂದು ಹೋಗಿ ಲಾಯರ್ ಭೇಟಿ ಮಾಡಿಸಿ ಮಾತಾಡ್ಸೋದಿಲ್ಲ ನೀವು. ಲಾಯರ್ ಕಟ್ಟಿರೋ ಇಲ್ವೋ ಮತ್ತೆ ಬೇರೆ ಲಾಯರ್ ಗೊತ್ತಾಗ್ತಾನೆ ಇಲ್ಲ ನಮ್ಗೆ.
ಆಯ್ತು ನಾಗರಾಜ್ ಅವರೇ, ನೀವು
ಆ
ಚೇಂಜ್ ಮಾಡಿದ್ದಾರೆ ಲೇಬರ್.
ನಿಮ್ಮ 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 ಮನೆ ನಿಮ್ಮ ನಿಮ್ಮ ಮನೆ ನಿಮ್ಮ ಸ್ವಂತ ಆಸ್ತಿ ಕೋರ್ಟಲ್ಲಿ ಇದ್ರೆ ಹಿಂಗೆ ಅಟೆಂಡ್ ಮಾಡ್ತೀರಾ?
ಅಲ್ಲ, ಚೇಂಜ್ ಮಾಡಿ ಲಾಯರ್ನ ಚೇಂಜ್ ಮಾಡಿದ್ದಾರೆ.
ಹಿಂಗೆ ಮಾಡ್ತೀರಾ?
ಲಾಯರ್ ಚೇಂಜ್ ಈ ಮಾತು ಕೇಳಕತ್ತೆ ಆರು ತಿಂಗಳಾಯ್ತು. ನಾನು ನಾವು ಅಲ್ಲಿ ಹೈಕೋರ್ಟ್ ಹೋಗಿದ್ದೇವೆ, ತಿರ್ಗಾಡಿದ್ದೇವೆ.
ಸಿ ಎಸ್
ಹೋದ್ರೆ ಏನಾಗ್ತದೆ? ಕುತ್ಕೊಂಡು ಫೋನಲ್ಲಿ ಮಾತಾಡ್ರೆ ಏನಾಗ್ತದೆ ಗೊತ್ತುಂಟು ನಮ್ಗೆ. ನೀವು ಇಲ್ಲಿ ಕುತ್ಕೊಂಡು ಆಗ್ತದೆ ಆಗ್ತದೆ ಅಂದ್ರೆ ಆಗ್ತದೆ
ಸರ್, ಇವಾಗ ಹೋಗ್ಬರ್ತೀವಿ ಬಸ್.
ಅಲ್ಲ. ಹೀಗೆ ಮಾಡಿದ್ರೆ ನಮ್ದು ಆಸ್ತಿಗಳು ಏನು ಬರುದಿಲ್ಲ ನಮ್ಮ ಕೈಯಲ್ಲಿ.
ಟೈಮ್ ಮಾಡಿ ಇವಾಗ. ಇಲ್ಲ, ಒಂದು ಮೂರನೇ ಹಿಯರಿಂಗ್, ಒಂದು ಮೂರು ಹಿಯರಿಂಗ್ ಮಾಡಿದ್ರೆ ಮೂರು ಹಿಯರಿಂಗ್ ಇವಾಗ ಮಾಡ್ತೀವಿ, ಮಾಡ್ಬಿಟ್ಟು ಹೋಗ್ಬರ್ತೀವಿ ಸರ್. Yes sir.
ಆಯ್ತು ನೋಡ್ರಿ, ನೀವಾರ ಜವಾಬ್ದಾರಿ ತಗೊಂಡು ಮಾಡಿ.
ಇದಕ್ಕೆ ಧ್ವನಿಗೂಡಿಸಿದ ಸದಸ್ಯ ನಾಗರಾಜ್ ನಾಯಕ್, ಕಚೇರಿಯಲ್ಲಿ ರಾತ್ರಿ ಎಂಟು ಗಂಟೆಯವರೆಗೆ ಅಧಿಕಾರಿಗಳಿಗೆ ಹಾಗೂ ಸಿಬ್ಬಂದಿಗೆ ಏನು ಕೆಲಸ ಎಂದು ಪ್ರಶ್ನೆ ಮಾಡಿದರು. ಇನ್ನು ಫ್ರಾನ್ಸಿಸ್ ನರೋನಾ ಲುಕ್ಕು ಫರ್ನಾಂಡಿಸ್ ಮಾತನಾಡಿ, ನಗರಸಭೆಯ ಹಿಂಬದಿಯ ಸರ್ವೆ ನಂಬರ್ ಎಪ್ಪತ್ಮೂರು ಜಾಗದ ವಿಷಯ ಎಲ್ಲಿಯವರೆಗೆ ಬಂದಿದೆ ಎಂಬುದನ್ನು ಸ್ಪಷ್ಟಪಡಿಸಬೇಕು. ನಮ್ಮ ಆಸ್ತಿಯನ್ನ ಕಬ್ಜಾ ತೆಗೆದುಕೊಳ್ಳಲು ಯಾಕೆ ನಿರ್ಲಕ್ಷ್ಯ ತೋರ್ತಿದ್ದಾರೆ ಎಂಬುದೇ ಅರ್ಥವಾಗುತ್ತಿಲ್ಲ ಎಂದರು. ಇನ್ನು ಕಾಟಾಚಾರಕ್ಕೆ ಜಮಾ ಖರ್ಚು ಮಾಡಿದ್ದು ಕದ್ದು ಮುಚ್ಚಿ ಜಮಾ ಖರ್ಚು ಮಾಡುವುದು ಯಾಕೆ ಎಂದು ಕಿಡಿಕಾರಿದರು.
ಗಂಟೆಗಟ್ಟಲೆ ಚರ್ಚೆ ಆಗದೆ ಇದ್ರ ಬಗ್ಗೆ. ಎರಡೂ ಬದಿಯವ್ರದ್ದು ಹೆಸರು ಬರ್ಬೇಕಾಗಿತ್ತು ಇಲ್ಲಿ. ಯಾರು ಅದಕ್ಕೆ ಇದು ಏನ್ ವಿರೋಧ ಮಾಡಿದ್ರು, ಅದ್ರ ಬಗ್ಗೆ ಯಾರು ಏನ್ ಮಾತಾಡಿದ್ರು? ಆ ಆನಂದ್ ಸಾಲಿ ಅವ್ರು ಮಾತಾಡಿದ್ದಾರೆ, ನಾಗರಾಜ್ ಮಾತಾಡಿದ್ದಾರೆ, ನಾ ಮಾತಾಡಿದೆ, ಇವರು ಎಲ್ಲರೂ ಮಾತಾಡಿದ್ದಾರೆ. ಯಾಕೆ ಇದ್ರಲ್ಲಿ ಏನೂ ಇಲ್ಲ? ಈಗ ಮುಂದೆ ಬಂದವರು ಹಿಂದೆ ಇದ್ದವರೆಲ್ಲ ಹಾಗೆ ಮಾಡ್ಕೊಂಡು ಹೋದ್ರು, ಅವ್ರವ್ರಿಗೆ ಬೇಕಾದಂಗೆ ಸಮಾಧಾನ ಪಟ್ಕೊಂಡು ಹೋದ್ರು ಅಂದೇಳಿ ಮತ್ತೆ ನಮ್ಮೇಲೆ ದುರ್ಬೇಕ ಈ ಗೋಡಿ ಮೇಲೆ? ಆ
ನಿಮ್ಮೇಲೆ ಒಂದೇ ಅಲ್ಲ ಅಧ್ಯಕ್ಷ, ನಿಮ್ಮೇಲೂ ದೂರ್ತಾರೆ.
ಅಲ್ಲ, ಒಂದರ ಒಬ್ಬರದರ ಹೆಸರು ಬಂದದ ಇಲ್ಲಿ.
ಹಾ, ನಿಮ್ಮೇಲೂ ದೂರ್ತಾರೆ.
ಏ ಈ- ಈ- ಈಗ ಯಾರು ಬರ್ಸಿದ್ರು ಅಥವಾ ನೀವು ಯಾರ ಹತ್ರ ಬರ್ಸಿದ್ರು ಗೊತ್ತಿಲ್ಲ. ಈ ಇದನ್ನ ತಿದ್ದುಪಡಿ ತಿದ್ದುಪಡಿ ಮಾಡಿ ಸರಿಯಾಗಿ ಬರ್ಸಿ
ಇದನ್ನ ತಿದ್ದುಪಡಿ ಮಾಡ್ಲೇಬೇಕು ಕಮಿಷನರ್. ಏನು ಹೋದ ಹೋದ್ ಮೀಟಿಂಗ್ ತೆಗೀರಿ, ಅದ್ರಲ್ಲಿ ಏನ್ ಚರ್ಚೆ ಚರ್ಚೆ ಆಗೋದ್ ನೋಡ್ರಿ, ಯಾರ್ಯಾರು ಮಾತಾಡಿ ಏನ್ ಮಾತಾಡೋ ಎಲ್ಲರದು ಇದ್ರಲ್ಲಿ ಬರ್ಬೇಕು ಇದ್ರಲ್ಲಿ.
ಚರ್ಚೆ ಇದ್ದು ಪೂರಾ ದಾಖಲೆ ಉಂಟು. ಅದ್ರಲ್ಲಿ ಏನೈತಿ ಅದನ್ನು ಪೂರಾ ಮಾಡೋದು ಬೇಡ, ಶಾರ್ಟ್ ಲಿಸ್ಟ್ ಮಾಡಿ ಏನಂತ ಮಾಡಿ ಅದನ್ನು ದಾಖಲು ಮಾಡಿ.
ಸದಸ್ಯ ರಾಘವೇಂದ್ರ ಶೆಟ್ಟಿ ಮಾತನಾಡಿ, ಶಾಸಕರ ನೇತೃತ್ವದಲ್ಲಿ ನಗರೋತ್ಥಾನ ಕಾಮಗಾರಿ ಕುರಿತು ಸಭೆ ಆಗಿದೆ. ವಾರ್ಡಿನ ಜನರು ಮತ ನೀಡಿ ನಮ್ಮನ್ನ ಗೆಲ್ಲಿಸಿದ್ದಾರೆ. ಹೀಗಾಗಿ ಜನ ನಮ್ಮನ್ನ ಕೇಳುತ್ತಾರೆ, ಅಧಿಕಾರಿಗಳನ್ನ ಯಾರೂ ಪ್ರಶ್ನೆ ಮಾಡೋದಿಲ್ಲ. ರಸ್ತೆಯನ್ನ ಅಗೆದು ಹಾಗೆಯೇ ಬಿಟ್ಟಿದ್ದಾರೆ. ಕಾಮಗಾರಿ ಪೂರ್ಣಗೊಳಿಸುವವರೆಗೆ ಬಿಲ್ ಪಾವತಿ ಮಾಡಬಾರದು ಎಂದು ಒತ್ತಾಯಿಸಿದರು. ಪೌರಾಯುಕ್ತ ಪ್ರಕಾಶ್ ಚೆನ್ನಪ್ಪನವರು ಮಾತನಾಡಿ, ನಗರೋತ್ಥಾನದಲ್ಲಿ ಒಂದು ಪಾಯಿಂಟ್ ಎರಡು ಸೊನ್ನೆ ಕೋಟಿ ಬಿಲ್ ಪಾವತಿ ಬಾಕಿ ಇದೆ. ಕಪ್ಪು ಪಟ್ಟಿಗೆ ಸೇರಿಸಲು ವರದಿ ಸಲ್ಲಿಸಲಾಗಿದೆ. ನಗರಸಭೆಯ ಹಿಂಭಾಗದ ಜಾಗದ ಕುರಿತು ಮೂರು ಬಾರಿ ವಿಚಾರಣೆ ನಡೆಸಿ ಎಂದು ನ್ಯಾಯಾಲಯ ಸೂಚನೆ ನೀಡಿದೆ. ಈಗಾಗಲೇ ಎರಡು ವಿಚಾರಣೆ ನಡೆಸಲಾಗಿದ್ದು, ಸದ್ಯದಲ್ಲಿ ಮೂರನೇ ವಿಚಾರಣೆ ನಡೆಸುತ್ತೇವೆ. ನ್ಯಾಯಾಲಯದ ಆದೇಶದ ನಂತರ ಅಂತಿಮ ಆದೇಶ ಪ್ರಕಟಿಸಲಾಗುತ್ತದೆ ಎಂದರು. ಅಧ್ಯಕ್ಷೆ ಶರ್ಮಿಳಾ ಮಾದನಗೇರಿ ಪ್ರತಿಕ್ರಿಯಿಸಿ, ತೆರಿಗೆ ಹಣ ಬಿಟ್ಟು ವಿಶೇಷ ಅನುದಾನವಿಲ್ಲ, ಬೇರೆ ಅನುದಾನ ಬರ್ತಾ ಇಲ್ಲ. ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳನ್ನ ಗಣತಿಗೆ ನೇಮಕ ಮಾಡಿರೋದ್ರಿಂದ ತೆರಿಗೆ ಹಣ ಸಂಗ್ರಹಕ್ಕೂ ಸಮಸ್ಯೆ ಆಗ್ತಿದೆ ಎಂದು ಸಭೆಯ ಗಮನಕ್ಕೆ ತಂದರು. ಕಾಮಗಾರಿ ನಿರ್ವಹಿಸಿದ ಗುತ್ತಿಗೆದಾರರನ್ನ ಸತಾಯಿಸಬೇಡಿ, ಕೂಡಲೇ ಬಿಲ್ ಪಾವತಿಸಿ ಎಂದು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಉಪಾಧ್ಯಕ್ಷ ರಮಾಕಾಂತ್ ಭಟ್, ಸ್ಥಾಯಿ ಸಮಿತಿ ಅಧ್ಯಕ್ಷ ರಾಘವೇಂದ್ರ ಶೆಟ್ಟಿ, ನಗರಸಭೆ ಸದಸ್ಯರು, ಅಧಿಕಾರಿಗಳು ಮತ್ತಿತರರು ಸಭೆಯಲ್ಲಿ ಉಪಸ್ಥಿತರಿದ್ದರು.
ಮಾಡೋರು ಯಾರು?
ಸರಿ, ಒಂದ್ ನಿಮಿಷ. ಗಂಟಿ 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 ಹಾಕಿ ಒಂದ್ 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 ಒಂದೂವರೆ ತಿಂಗಳ ಇರ್ಬೋದಾ, ಒಂದ್ ತಿಂಗಳ ಇರ್ಬೋದಾ?
ಟ್ಯಾಕ್ಸ್ ಕಲೆಕ್ಷನ್ ಮಾಡೋರು ಯಾರು?
ನೀವು ಬಿಲ್ ಬರೀತಿ ಎಷ್ಟು ತಿಂಗಳಾಯ್ತು ನನ್ಗೆ ಹೇಳಿ, ನಿಮ್ಗೆ ಏನಾದ್ರು ಗಮನಕ್ಕಿದ್ರೆ ಹೇಳಿ.
ಬಿ ಖಾತಾದಲ್ಲಿ ಎಲ್ಲದಕ್ಕೂ ಅದಕ್ಕೆ ಬಿಟ್ಟು ಟ್ಯಾಕ್ಸ್ ಕಲೆಕ್ಷನ್ ಆಗ್ತಾ ಇಲ್ಲ, ಬೇರೆ ಯಾವ ಅನುದಾನ ಬರ್ತಾ ಇಲ್ಲ, ನಗರಸಭಾ ಆದಾಯ ಇಲ್ಲದೆ.
ಯಾವ ಇಂಜಿ ಯಾವ ಇಂಜಿನಿಯರ್ಗಳು ಯಾವ ಇಂಜಿನಿಯರ್ಗಳು ಬಿ ಬಿ ಖಾತಾದಾಗಿದ್ರು ಹೇಳಿ.
ಇಂಜಿನಿಯರ್ ಅಲ್ರಿ, ಟ್ಯಾಕ್ಸ್ ಕಲೆಕ್ಷನ್ ಟ್ಯಾಕ್ಸ್ ಕಲೆಕ್ಷನ್ ಆಗ್ಬೇಕಲ್ಲ ಕಮಿಷನರು.
ಹಾ, ಮತ್ತೆ ನಾನ್ ನಾನ್ ಬಿಲ್ ಬರೀತಾ ಇರೋದು ಕೇಳ್ತಾ ಇದ್ದೀನಿ ರೀ ಅಧ್ಯಕ್ಷರೇ.
ಏನು ವರ್ಕ್
ಬಿಲ್ ಬರೀತಾ ಇರೋದು.
ನಾವು ಪೆಂಡಿಂಗ್ ಇಟ್ಟಿಲ್ಲ. ಕೆಲಸ ಆದ ರೀತಿ ಎಲ್ಲದನ್ನು ಕೊಟ್ಟಿದ್ದೀವಿ. ಯಾರ್ದು ಇಲ್ಲಿ ನಮ್ಮಲ್ಲಿ ಯಾವುದು ಪೆಂಡಿಂಗ್ ಇಲ್ಲ. ಸೊ ಏನಾಗುತ್ತೆ, ಅಕೌಂಟ್ ಸೆಕ್ಷನ್ಗೆ ಹೋದಾಗ ಫಂಡ್ ಅವೈಲಬಿಲಿಟಿ ಇದೆ, ಅದನ್ನ ಸ್ವಲ್ಪ ಪೆಂಡಿಂಗ್ ಬಿಲ್ ಮಾಡ್ತಾರೆ.
ಸರ್, ಎಸ್ ಎಂ ಸಿ ನೀವು ಹದಿನೈದು ಹಣಕಾಸು ಅಲ್ಲ, ಒಂದು
ಆಯ್ತು, ಈಗ ಇಲ್ಲಿ
ಎಂ
ನಿಮಿಷ.
ಕೇಳ್ದೆ, ಈ ಒಂದು ಒಂದು ಅಪ್ ಒಂದು ಅಪ್ಡೇಟ್ ಕೊಡ್ರಿ.
ಹಣಕಾಸು ಎಸ್ ಎಂ ಸಿ ಅದು.
ಎರಡು ಅಷ್ಟು ಜನ ಇಂಜಿನಿಯರ್, ನಮ್ದು ಯಾವ್ದು ಬಿಲ್ ಬರೋದು ಬಾಕಿ ಇಲ್ಲ. ಆಯ್ತು, ನಾ ಒಂದ್ ತಿಂಗಳ ಒಂದ್ ತಿಂಗಳ ಎರಡು ತಿಂಗಳ ಹಿಂದೆ ಆಗಿದ್ದ ಕೆಲಸದ ನಾನು ಬೇಡ ಬೇಡ.
ಬಾಕಿ ಇಲ್ಲ ಅಂತ ಅವ್ರು ಹೇಳ್ತಾ ಇಲ್ಲ,
ಈ ಒಂದು ವರ್ಷಗಟ್ಲೆ ವರ್ಷಗಟ್ಲೆ ವರ್ಷ ಬರ್ದು ಕೊಡ್ತೀವಿ.
ಬಾಕಿ ಇಲ್ಲ ಅಂತ ಅವ್ರು ಹೇಳ್ತಾ ಇಲ್ಲ. ಅಲ್ಲಲ್ಲ, ಅಲ್ಲಿ ಆದಾಯಕ್ಕೆ ತಕ್ಕಂಗೆ ಬಿಲ್ ಮಾಡ್ತಾ ಇದ್ದೇವೆ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಬಿಲ್ ಬರಿಬೇಕಲ್ಲ, ಬಿಲ್
ದುಡ್ಡಿಲ್ಲ
ಸರ್.
ಅಧ್ಯಕ್ಷರೇ, ಬಿಲ್ ಬರಿಬೇಕಲ್ಲ. ಬಿಲ್ ಬಿಲ್ ಬರೀರಿ, ಬಿಲ್ ಬರೀದೆ ಹೆಂಗ್ ಕೊಡ್ತೀರಾ?
ಎಲ್ಲ ಮಾಡ್ತಾ ಇದ್ದಲ್ಲ
ಬಿಲ್ ಬಿಲ್ ಬರೀರಿ.
ನೀವೇ ಯಾರ್ದು ಯಾರ್ದು ಬಿಲ್ ಪೆಂಡಿಂಗ್ ಉಂಟಾ?
ಬಿಲ್ ಹೆಂಗ್ ಕೊಡ್ತೀರಾ? ಬಿಲ್ ಬರೀದಿಲ್ಲ, ಬಿಲ್ ಬರೀದೆ ಪೆಂಡಿಂಗ್ ನಿಮ್ಗೆ ಗೊತ್ತಾಗ್ತದೆ.